ಧಾರವಾಡದಲ್ಲಿ ಮದುವೆ ಸಂಭ್ರಮ, ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್, ಮದುವೆಗೆ ಖರೀದಿ ಮಾಡಿದ್ದ ಸಾಮಗ್ರಿಗಳು ಸುಟ್ಟು ಕರಕಲು. ಧಾರವಾಡದಲ್ಲಿ ಮಗಳ ಮದುವೆಗೆ ಸಜ್ಜಾಗ್ತಾ ಇದ್ದ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದ ಪರಿಣಾಮ ಮದುವೆಗೆ ಖರೀದಿ ಮಾಡಿದ್ದ ಸಾಮಗ್ರಿಗಳು ಸುಟ್ಟು ಕರಕಲಾದ ಘಟನೆ ಧಾರವಾಡದ ಮೆಹಬೂಬ್ ನಗರದಲ್ಲಿಂದು ನಡೆದಿದೆ. ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಮೆಹಬೂಬ್ ನಗರದ ಹಸೀನಿ ಮಸ್ಜಿದ್ ಹಿಂಭಾಗದ ಮೊಹಮ್ಮದ್ ಜಾಫರ್ ಧಾರವಾಡ್ಕರ್ ಅವರ ರಿಟೇಕ್. ಮೆಹಬೂಬ್ ನಗರದ ಹಸೀನಿ ಮಸೀದಿ ಹಿಂಭಾಗದ ಮೊಹಮ್ಮದ್ ಜಾಫರ್ ಧಾರವಾಡ್ಕರ್ ಸೇರಿದ ಮನೆಯಲ್ಲಿಯೇ ಶಾರ್ಟ್ ಸರ್ಕ್ಯೂಟ್ ನಡೆದು ಅಗ್ನಿ ಅವಘಡ ನಡೆದಿದೆ. ಮನೆಯಲ್ಲಿ ಅಗ್ನಿ ದುರಂತ ಸಂದರ್ಭದಲ್ಲಿ ಮನೆಯ ಮಕ್ಕಳು, ಯಜಮಾನ ಹೊರಗಡೆ ಹೋಗಿದ್ದಾರೆ. ಉಳಿದವರು ಮನೆ ಹೊರಭಾಗದಲ್ಲಿ ಕೆಲಸದಲ್ಲಿ ತೊಡಗಿದ್ರಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಜೊತೆಗೆ ಮನೆಯ ಕುಟುಂಬಸ್ಥರು ಮಗಳ ಮದುವೆಯ ನಿಶ್ಚಯ ಮಾಡಿದ್ರು. ಈ ಸಂಬಂಧ ಮದುವೆಗೆ ಬೇಕಾಗಿದ್ದ ಬಹುತೇಕ ಸಾಮಗ್ರಿಗಳನ್ನ ಖರೀದಿ ಮಾಡಿ ತಂದಿಟ್ಟಿದ್ರು. ಆದರೆ ಈ ಶಾರ್ಟ್ ಸರ್ಕ್ಯೂಟ್ ಇಂದ ಬೆಂಕಿಯಿಂದಾಗಿ ಈಗ ಮದುವೆಗೆ ತಂದಿಟ್ಟಿದ್ದ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಇನ್ನು ಘಟನೆಯಿಂದ ನಗುವಿನಲ್ಲಿರಬೇಕಿದ್ದ ಕುಟುಂಬ ಈಗ ಅಗ್ನಿ ಅವಘಡ ಕುಟುಂಬವನ್ನ ಕಣ್ಣೀರು ಹಾಕುವಂತೆ ಮಾಡಿದೆ. ಸ್ಥಳೀಯರ ಮಾಹಿತಿ ಮೇರೆಗೆ ಉಪನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ. Bureau report Santosh Medar, Prajapower TV, Dharwad.
ಇದು ಬೆಳಗ್ಗೆ ಇವತ್ತು 11 ಗಂಟೆ ಸುಮಾರು ಶಾರ್ಟ್ ಸರ್ಕ್ಯೂಟ್ ಆಗಿ ಇಲ್ಲಿ ನಮ್ಮ ಮನೆ ಪೂರಾ ಸುಟ್ಟು ಹೋಗ್ಬಿಟ್ಟೈತಿ. ನನ್ನ ಮಗಳಿಗಂತ ನಾ ಎಲ್ಲ ಸಾಮಾನು ಜಮಾ ಮಾಡಿ ಇಟ್ಟಿದ್ದೆ ರೀ. ಲಗ್ನಕ್ಕೆ ಕೊಡು ಸಾಮಾನು ಎಲ್ಲ, ಇವೆಲ್ಲ ಸಾಮಾನೆಲ್ಲ ಸುಟ್ಟು ಹೋಗ್ಯಾವ ರೀ. 80% ಸಾಮಾನು ಸುಟ್ಟು ಹೋಗೈತೆ ರೀ. ನಾ ಅಲ್ಲಿ ಇಲ್ಲಿ ಗ್ರಾಮೀಣದಾಗ ಅಲ್ಲಿ ಇಲ್ಲಿ ಸಂಘದಲ್ಲಿ ಸಾಲ ತೊಗೊಂಡು ಇದೆಲ್ಲ ಜಮಾ ಮಾಡಿದ್ದೆ ರೀ. 2ರಿಂದ 3 ಲಕ್ಷ ರೂಪಾಯಿ ಕ್ಯಾಶ್ ಇಟ್ಟಿದ್ದೆ ರೀ. ಆ ಕ್ಯಾಶ್ನು ಸುಟ್ಟು ಹೋಗ್ಬಿಟ್ಟೈತಿ. ಇಡೀ ಮನೆ ಅನ್ನೋದು ಎಲ್ಲ ಹಾಳಾಗ್ಬಿಟ್ಟೈತಿ.
ಈಗ ಮದುವೆ ಆಗೈತೆ ಸರ್ ಅದು?
ಮದ್ವೆ ಏಪ್ರಿಲ್ನಾಗ ಐತ್ರಿ, 19 ತಾರೀಕಿಗೆ, 2026.
ಹಾಂ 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 ಹಾಂ.
ಅದಕ್ಕೆಲ್ಲ ಸಾಮಾನು ಕೂಡಿ ಇಟ್ಟಿದ್ದಾರೆ ಸರ್. ನಾ ಮನೆಯ ಒಳಗೆ ಈಗ ನನ್ನ ಸಣ್ಣ ಮಗಳ ಅದಾಳ್ರಿ, ಅಕ್ಕಿ ಸಾಲಿಗೆ ಹೋಗ್ಯಾಳ್ರಿ.
ಈಗ ಮನೆಯಲ್ಲಿ ಯಾರ್ಯಾರು ಇದ್ರಿ?
ಇನ್ನೊಬ್ಬ ಮಗ ಅದಾನ, ಅವು ಗ್ಯಾರೇಜ್ಗೆ ಹೋಗ್ಕನ್ರಿ. ನಮ್ಮ ದೊಡ್ಡ ಮಗಳ ಮತ್ತು ನಮ್ಮ ಮಿಸ್ಸಸ್ ಅವ್ರು ಇಲ್ಲೇ ವರ್ಕ್ ಕೆಲಸ ಮಾಡಾಕ್ ಕುಂತಿದ್ರು ಅವ್ರು.
ಹಾಂ ರೀ. ನೀವೇನು ಮಾಡ್ತೀರಿ ಕೆಲಸ?
ನಾ ಟೈಲರ್ ಕೆಲಸ ಮಾಡ್ತೀನಿ ರೀ. ನನ್ನ ಟೈಲರ್ ಶಾಪ್ ಐತಿ, ಅಲ್ಲಿ ಕೆಲಸ ಮಾಡ್ತೀನಿ ರೀ.
ನಿಮ್ಗೆ ಹೆಂಗೆ ಗೊತ್ತಾ ಸರ್ ಇದು?
ಈಗ ಮನೇಲಿಂದ ಫೋನ್ ಬಂತೀವಿ ಸರ್, ಹಿಂಗೆ ಹಿಂಗೆ ಆಗೈತೆ ಅನ್ನೋದು.
ಹಾಂ.
ನಮಗೂ ಗೊತ್ತಾಗಿಲ್ಲ ರೀ. ಅದ ಬೆಂಕಿ ಶಾರ್ಟ್ ಸರ್ಕ್ಯೂಟ್ ಆಗಿ ಒಳಗಿಂದ ಒಳಗೆ ತೊಗೊಬಿಟ್ಟೈತ್ರಿ ಅದು.
ಮನ್ಯಾನವ್ರಿಗೆ ಯಾರಿಗೂ ಏನಾಗಿಲ್ಲಲ್ಲ?
ತೊಂದರೆ ಏನಾಗಿಲ್ಲ ರೀ, ಯಾರಿಗೂ ಜೀವಕ್ಕೆ ಅಪಾಯ ಆಗಿಲ್ಲ ರೀ.
ತಮ್ಮ ಹೆಸರೇನು ಸರ?
ಮೊಹಮ್ಮದ್ ಜಾಫರ್ ಧಾರವಾಡ್ಕರ್.
ಇವತ್ತು ಧಾರವಾಡ ಶಹರದ ಮೆಹಬೂಬ್ ನಗರದಲ್ಲಿ ಮೊಹಮ್ಮದ್ ಜಾಫರ್ ಧಾರವಾಡ ಅನ್ನೋರ ಮನೆಯಲ್ಲಿ ಸ್ವಲ್ಪ ಎಲೆಕ್ಟ್ರಿಕ್ ಶಾಕ್ ಆಗಿ ಅದು ಬೆಂಕಿ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿತ್ತು. ಅವರು ಪಾಪ ಅವರ ಮಗಳ ಮದುವೆಗೆ ಸಾಕಷ್ಟು ಸಾಮಾನು ಖರೀದಿ ಮಾಡಿ ತೊಗೊಂಬಂದಿದ್ರು, ಅವನ್ನೆಲ್ಲ ಸುಟ್ಟು ಭಸ್ಮ ಆಗಿದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ಮಾಹಿತಿ ಬಂದದಕ್ಕೆ ಇಲ್ಲಿ ಬಂದು ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ. ನಮ್ಮ ಟೀಮ್ ಎಲ್ಲ ಇದ್ದಾರೆ. ಏನು ಸರ್ಕಾರದಿಂದ ಏನು ಅವ್ರಿಗೆ ಹೆಲ್ಪ್ ಮಾಡಿಸ್ಬೇಕು, ಮ್ಯಾಕ್ಸಿಮಮ್ ಹೆಲ್ಪನ್ನು ನಾವು ಮಾಡಿಸ್ತೀವಿ.